ಹಾಯ್, ನಮಸ್ಕಾರ, welcome back to Gayithri Ammu Kannada Vlogs channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ನನ್ನ first day of school. So ಸ್ಕೂಲಿಗೆ ಫಸ್ಟ್ ಡೇ ಹೋಗ್ತಾ ಇದ್ದೀನಿ. ಈ ರೀತಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಫಸ್ಟ್ ಡೇ ಅಲ್ವಾ, ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಂತ. ಈಗ ಟಿಫನ್ ಮಾಡಿದ್ದೀನಿ. ಇವತ್ತು ಕ್ಯಾಪ್ಸಿಕಮ್ ಹಾಕಿ ಹಾಗೆ ಮಾವಿನಕಾಯಿ ಮಾವಿನಕಾಯಿ ಎಲ್ಲ ತುರಿದು ಹಾಕಿ ನಾನು ಚಿತ್ರಾನ್ನ ಮಾಡಿದ್ದೀನಿ. ಹಾಗೆ ದೇವ್ರ ಪೂಜೆ ಕೂಡ ಆಗಿದೆ. ಬನ್ನಿ ತೋರಿಸ್ತೀನಿ. ಫಸ್ಟ್ ಡೇ ದೇವ್ರ ಪೂಜೆ ಮಾಡೋದು ಮಿಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ದೇವ್ರ ಪೂಜೆ ಕೂಡ ಮಾಡಿದ್ದೀನಿ. ದೇವ್ರ ಪೂಜೆನೂ ಆಯಿತು, ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಟಿಫನ್ ಮಾಡಬೇಕು. ಟಿಫನ್ ಮಾಡಿ ಲಂಚ್ ಬಾಕ್ಸ್ಗೆ ಹಾಕ್ಕೊಂಡು ಪಾಪುಗೂ ತಿನ್ನಿಸಿ ನಾನು ಇನ್ನು ಹೊರಡಬೇಕು. ನಾನು ನೈನ್ ಫಿಫ್ಟಿಗೆ ಮನೆ ಬಿಡ್ತಾಯಿದ್ದೀನಿ. ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಹತ್ತು ಗಂಟೆಗೆಲ್ಲ ಅಲ್ಲಿ ರೀಚ್ ಆಗಿರಬೇಕು. ಫಸ್ಟ್ ಡೇ ಒಂದು ಸ್ವಲ್ಪ ಟೆನ್ಷನ್ ಇದೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಫಸ್ಟ್ ಡೇ ಸ್ಕೂಲ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ ಅಂದ್ಬಿಟ್ಟು ನಾನು ಈವ್ನಿಂಗು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇನ್ಮೇಲೆ ಎಷ್ಟಾಗುತ್ತೋ ಅಷ್ಟು ಲಾಗು ಮಾಡಬೇಕು, ಬಿಡಬಾರ್ದು. ಅಂದರೆ ಒಂದು ಸ್ವಲ್ಪ ಹೆಂಗೆ ಮೇಂಟೈನ್ ಮಾಡೋದು ಅನ್ನೋದಿದೆ. ಸೊ ಆದಷ್ಟು ಹಾಕ್ತೀನಿ ಲಾಗು, ಸಪೋರ್ಟ್ ಮಾಡಿ. ತುಂಬ ಬ್ಯುಸಿ ಟೈಮಲ್ಲೂ ಕಷ್ಟಪಟ್ಟು ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಬೇಕು. ನನ್ನ ವೀಡಿಯೋಸು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರಿಗೂ ನನ್ನ ಚಾನಲ್ನ ಶೇರ್ ಮಾಡಿ. ಅವರು ನೋಡ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ. ಓಕೆನಾ? ಸೊ ಇವಾಗ ಟಿಫನ್ ಮಾಡಬೇಕು. ಪಾಪುಗೂ ತಿನ್ನಿಸ್ಬಿಟ್ಟು ನಾನು ಟಿಫನ್ ಮಾಡಿ ಸೊ ರೆಡಿಯಾಗಿ ಇನ್ನು ಹೊರಡೋದೆ. ಲಾಗ್ ನೋಡ್ತಾ ಇರಿ, ಕಂಟಿನ್ಯೂ ಆಗಿ, ಮಿಸ್ ಮಾಡಿದ್ರೆ ಸ್ಕಿಪ್ ಮಾಡಿದ್ರೆ ವೀಡಿಯೋ ಕೊಡ್ತೀನಿ ನೋಡಿ. ಓಕೆ, ಹಾಂ, ಬಿಸಿ ಬಿಸಿ ಚಿತ್ರಾನ್ನ ರೆಡಿಯಾಗಿದೆ. ಇವಾಗ ಟಿಫನ್ ಮಾಡಿಬಿಡೋದೆ.
ನಮ್ಮ ಮನೆ ಎದುರುಗಡೆ ಇರೋ ಮನೆ ಹತ್ರ ಬಂದಿದ್ದೀವಿ. ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕಿತ್ತು. ಸೊ ಅದಕ್ಕೆಲ್ಲ ಡೀಟೇಲ್ಸ್ ಕೊಟ್ಟಿದ್ದೆ. ಅವರು ಒ ಟಿ ಪಿ ಬರುತ್ತೆ ಹೇಳಮ್ಮ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದಿದ್ದೀನಿ.
ಸೊ ಫಸ್ಟ್ ಡೇ ಹೋಗ್ತಾ ಇದ್ದೀನಿ ಸ್ಕೂಲ್ಗೆ. ಏನಾದರೂ ಹೇಳೋದಿದೆಯಾ?
ಆಲ್ the best ಅಷ್ಟೇ
All the best.
for your first experience.
First experience.
ಏನು ಫಸ್ಟ್ ಡೇಗೆ ಏನು ಹುಡುಗರು ಏನು ಬಂದಿರಲ್ಲ, ಖಾಲಿ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಟೀಚಿಂಗಲ್ಲಿ ಇರೋದು.
ಅದೇ ಇವತ್ತೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ, ಮತ್ತು ಯಾವ ಸಬ್ಜೆಕ್ಟು ಏನು ತಗೊಳ್ಳೋದು, ಏನು ಮಾಡೋದು ಅದೆಲ್ಲ ಹೇಳ್ಕೊಡ್ತಾರೆ.
ಇನ್ನು ಇವಾಗಲೇ ಮಾಡಲ್ಲ, ಅದು ಪ್ಲಾನ್ ಮಾಡೋದೆಲ್ಲ ಇನ್ನೂ ಲೇಟ್.
ಸುಮ್ಮನೆ ಒಂದು ವಿಸಿಟ್ ಅಷ್ಟೇ.
ಸುಮ್ಮನೆ ಅಷ್ಟೇ, ವಿಸಿಟ್ ಅಷ್ಟೇ ಇಲ್ವಾ?
ಹಾಂ, ಅಂಗನವಾಡಿ ತೆಗೆದ್ಬಿಟ್ಟಿದ್ದಾರೆ ಇಷ್ಟು ಬೇಗ.
ಹತ್ತು ಗಂಟೆಗೆ ತೆಗಿತಾ ಇದ್ದಾರೆ ನಡುವೆ.
ಹತ್ತು ಗಂಟೆಗಂದ್ರೆ ಅವಳನ್ನೇ ಬಿಟ್ಟು ಹೋಗ್ಬೋದು ನಾವು.
ನೀನು ಡೈಲಿ ಹತ್ತು ಗಂಟೆಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಪ್ರೇಯರ್ ಅದೆಲ್ಲ ಇರುತ್ತೆ.
ಹಾಂ,
ಇವಾಗಲ್ಲ, ಇನ್ನೂ ಒಂದು ಸ್ವಲ್ಪ ದಿನ ಹೋಗ್ಬೇಕು.
ಇನ್ನು ಸ್ಕೂಲಿಗೆ ಬಿಡ್ತೀವಿ ಅಂತ ಕೃತಿಕ್ಷಾ ಬರಲೇ ಇಲ್ಲ ನಮ್ಮ ಜೊತೆಗೆ, ಮನೇಲೇ ಇದ್ದಿದ್ದಾಳೆ.
ಇವಾಗ ಬರೀ
ಬೂವ ತಿಂತೀನಿ ಅಂತ ಅಂದ್ಬಿಟ್ಟು ಮನೇಲೇ ಬೂವ ತಿನ್ಕೊಂಡಿದ್ದಾಳೆ. ಬಲೆ ಬುದ್ಧಿವಂತಲು ರೀ ನಮ್ಮ ಮಗಳು. ಆ ಟೈಮಿಗೆ ಕರ್ಕೊಂಡು ಹೋಗ್ತೀವಿ ಸ್ಕೂಲ್ಗೆ ಅಂತ ಅಂದ್ಬಿಟ್ಟು ಬೂವ ತಿಂತೀನಿ ಅಂತ ಇದ್ ಮಾಡ್ತಿದ್ದಾಳೆ.
ಹ್ಞೂ
ಹೆಂಗೋ ಬೂವ ತಿಂತಿದ್ದಾಳಲ್ಲ.
ಹ್ಞೂ ಮತ್ತೆ ನೀನೇನು ಆರಾಮಾಗಿ ಹೋಗ್ತಾ ಇದೀಯ, ನಾನು ಕರ್ಕೊಂಬರೋದಕ್ಕಿರೋದು. ಹೊಡ್ದೊಡ್ದು ಸಾಯ್ಸಾಕ್ತಾಳೆ ನನ್ನನ್ನು. ಹಸಿರು ಖಾರ ತಲೆ, ಹಾಂ, ಹಸಿರು ಖಾರ ತಲೆ ಅವಳು.
ಹಾ, ಇಷ್ಟು ದಿನ ನಾನ್ ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ?
ಇಲ್ಲಿ ನಮ್ಮ ಸ್ಕೂಲ್ ಹತ್ರನೇ ದೂರದಲ್ಲಿ ಹಸುಗಳನ್ನೆಲ್ಲ ಸಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀನರಿ, ಅದಕ್ಕೆ ಒಂದು ವೀಡಿಯೋ ಮಾಡಿದೆ.
ಹಾಯ್ ಫ್ರೆಂಡ್ಸ್, ಇವಾಗ ಒನ್ ತರ್ಟಿಗೆ ನಾನು ಸ್ಕೂಲಿಂದ ಮನೆಗೆ ಬಂದೆ. ಸೊ ಇವಾಗ ಟೂ ಓ ಕ್ಲಾಕ್ ಇದೆ. ಸೊ ಇವಾಗ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಯಾಕಷ್ಟು ಬೇಗ ಬಂದಿದ್ದು ಅಂದರೆ ಮಕ್ಕಳು ಜಾಸ್ತಿ ಏನು ಬಂದಿರಲಿಲ್ಲ. ಇವತ್ತು ಫಸ್ಟ್ ಡೇ ಆಫ್ ಸ್ಕೂಲ್ ಅಲ್ವಾ, ಸೊ ಅದಕ್ಕೆ ಜಾಸ್ತಿ ಮಕ್ಕಳೇನು ಬಂದಿರಲಿಲ್ಲ. ಸೊ ಅದಕ್ಕೆ ಬೇಗ ಬಿಟ್ಬಿಟ್ರು. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಖುಷಿ ಆಯಿತು. ನನ್ನ ನನಗೆ ಇವತ್ತಿನ ದಿನ ಹೇಗಿತ್ತು, ಫಸ್ಟ್ ಡೇ ಸ್ಕೂಲ್ ಟೀಚರಾಗಿ ಹೋಗಿದ್ದ ದಿನ ಹೇಗಿತ್ತು ಇವತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನೀವು ಕಾಯ್ತಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಸೊ ಸ್ಕೂಲ್ಗೆ ಹೋದಾಗ ನಾನು ಹೋಗಿದ್ದು ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು, ಹತ್ತು ಗಂಟೆ ಆಗೋಯ್ತು. ಯಾಕಂತಂದರೆ ನಾನು ನೈನ್ ತರ್ಟಿಗೆಲ್ಲ ರೆಡಿಯಾಗಿದ್ದೆ. ಇಲ್ಲಿ ನಮ್ಮ ಅಂಗನವಾಡಿ ಒಬ್ಬರು ಬಂದಿದ್ದರು ಮೇಡಮ್ ಅವರು. ಅವರು ಬಂದು ನನ್ನ Aadhaar card O T P ಎಲ್ಲ ಬರುತ್ತೆ ಅದನ್ನ ಹೇಳಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಟೈಮು ಇದು ಮಾಡಿಬಿಟ್ರು. ಅದು ಏನಕ್ಕಂದರೆ ಗೃಹ ಗೃಹಲಕ್ಷ್ಮಿ ಅಲ್ಲ, ಭಾಗ್ಯಲಕ್ಷ್ಮಿ ಬಾಂಡ್ಗೆ. ಸೊ ಇವಾಗ ನಾನು ಪ್ರೆಗ್ನೆಂಟ್ ಅಲ್ವಾ, ಸೊ ಹೆಣ್ಮಗು ಆಗಿದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ಗೂ ಬರುತ್ತೆ. ಅದೇ ಹದಿನೆಂಟು ವರ್ಷ ಆದಮೇಲೆ ಒಂದು ಲಕ್ಷ ಹಂಗೇನೋ ಬರ್ಬೋದು. ಸೊ ಅದಕ್ಕೆ ಅದಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಎಲ್ಲ ಕೊಟ್ಟಿದ್ದೀನಿ ಡೀಟೇಲ್ಸ್ ಎಲ್ಲ. ಫುಡ್ ಕೊಡ್ತಾರೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಸೊ ಅದಕ್ಕೆ ಒ ಟಿ ಪಿ ಬೇಕು ಅಂತ ಬಂದಿದ್ದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಅದು ಆ ಒ ಟಿ ಪಿದೆಲ್ಲ ನೋಡೋಷ್ಟೊತ್ತಲ್ಲಿ ಹತ್ತು ಗಂಟೆ ಆಯಿತು. ಹತ್ತು ಗಂಟೆಗೆ ನಾನು ಇಲ್ಲಿಂದ ನಮ್ಮವ್ರ ಜೊತೆ ಹೋ ಸ್ಕೂಲ್ಗೆ ಹೋದೆ. ಸೊ ಅಲ್ಲಿ ಸ್ಕೂಲಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಫಸ್ಟ್ ಡೇ ಅಲ್ವಾ, ಇಷ್ಟು ದಿವಸ ಒಂದು ಒಂದು ತಿಂಗಳು ಹಂಗೆ ರಜಾ ಕೊಟ್ಟಿದ್ರಲ್ವಾ, ಸೊ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆಫೀಸ್ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ನನ್ನ ನನಗೆ ಡಸ್ಟ್ ಅಲರ್ಜಿ ಮೊದಲೇ ಹೋಗಿದ್ದು ಹೋಗಿದ ತಕ್ಷಣವೇ ಒಂಥರ ತುಂಬ ಡಸ್ಟ್ ಡಸ್ಟ್ ಅಲರ್ಜಿನೇ ಆಗಲ್ಲ ನನಗೆ. ಫುಲ್ಲು ಮೈಕೈ ನವೆ ಆಗೋದು, ಮೂಗು ಸೀನೋದು, ಈ ಥರ ಜಾಸ್ತಿ ಆಗಿಬಿಡುತ್ತೆ. ತುಂಬ ಹೊತ್ತಿರುತ್ತೆ ನನಗೆ ಜಾಸ್ತಿ. ಏನಾದರೂ ನಾನು ಒಂಚೂರು ಡಸ್ಟ್ ಏನಾದರೂ ಮುಟ್ಕೊಂಡ್ರೂ ಕೂಡ ನನಗೆ ಅದು ಅಲರ್ಜಿ ಸ್ಟಾರ್ಟ್ ಆಗಿಬಿಡುತ್ತೆ, ಇರೋಕ್ಕಾಗಲ್ಲ. ಸೊ ಆ ಪ್ರಾಬ್ಲಮ್ ಇದೆ ನನಗೆ. ನಾನು ಆಮೇಲೆ ಏನೂ ಹೆಲ್ಪ್ ಮಾ ನಾನೇನು ಡಸ್ಟು ಅವೆಲ್ಲ ಮುಟ್ಟಿ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಪ್ ಮಾಡಿದೆ, ಸಣ್ಣ ಪುಟ್ಟ ಹೆಲ್ಪ್ ಮಾಡಿದೆ.
ಸೊ ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮಕ್ಕಳು ಸ್ವಲ್ಪ ಕಡಿಮೆನೇ ಬಂದಿದ್ದರು. ಕ್ಲಾಸಲ್ಲಿ ಮಕ್ಕಳೆಲ್ಲ ಕೂರಿಸಿ ಸುಮ್ಮನೆ ಅವ್ರ ಜೊತೆ ಮಾತಾಡಿದ್ದಷ್ಟೇ. ನಾನು ಇನ್ನೂ ಕೇಳಿಲ್ಲ, ಕ್ಲಾಸ್ ಏನು ತೊಗೊಂಡಿಲ್ಲ, ಫಸ್ಟ್ ಡೇ ಅಲ್ವಾ, ಮಕ್ಕಳು ಏನೂ ಜಾಸ್ತಿ ಬಂದಿರಲಿಲ್ಲ. ಸೊ ಇನ್ನೊಬ್ಬ ಇನ್ನೊಬ್ಬರು ಟೀಚರು ಮತ್ತು ಹೆಡ್ ಮಾಸ್ಟ್ರು ಬಂದಿದ್ದರು. ಇವತ್ತು ಟೀಚರ್ಸು ಜಾಸ್ತಿ ಬಂದಿಲ್ಲ. ನಮ್ಮ ಮೋಸ್ಟ್ಲಿ ನಾಳೆಯಿಂದ ಎಲ್ಲ ಟೀಚರ್ಸು ಬರ್ಬೋದು. ಸೊ ಒಂದಿಬ್ಬರು ಬಂದಿದ್ದರು ಟೀಚರ್ಸ್ ಅಷ್ಟೇ. ಮಕ್ಕಳು ಅಷ್ಟೇ ಕಡಿಮೆ ಜನನೇ ಬಂದಿದ್ದರು, ಬೆರ್ಲನ್ಗೆ ಅಷ್ಟು ಬಂದಿದ್ರು ಅಷ್ಟೇ. ಸೊ ಮಕ್ಕಳಿಗೆ ನಾನೇನು ಟೀಚ್ ಮಾಡಿಲ್ಲ, ಜಸ್ಟ್ ಎಲ್ಲ ಮಕ್ಕಳಿಗೆ ಹೆಸರು ಕೇಳಿದೆ, ಏನು ಓದ್ತಾ ಇದ್ದಾರೆ ಅಂತ ಕೇಳಿದೆ. ಸೊ ನನ್ನ ಇಂಟ್ರಡಕ್ಷನು ನಮ್ಮ ಮಾಸ್ಟ್ರೇ ಮಾಡಿಕೊಟ್ರು. ಸೊ ಮಕ್ಕಳು ಕೂಡ ಚೆನ್ನಾಗಿ ಮಾತಾಡ್ಸಿದ್ರು, ಮಿಸ್ ಮಿಸ್ ಅಂತ. ನಾನು ಅವ್ರ ಹತ್ರ ಚೆನ್ನಾಗಿ ಮಾತಾಡಿದೆ, ಏನೋ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಮಕ್ಕಳ ಜೊತೆ ಆ ಒಡನಾಟ ತುಂಬ ಚೆನ್ನಾಗಿರುತ್ತೆ. ತುಂಬ ದಿವಸ ಆಯಿತು ನಾನು ಆಚೆ ಎಲ್ಲೂ ಹೊರ್ಗಡೆ ಹೋಗ್ದಿರ. ಸೊ ಇವಾಗ ಅಲ್ಲಿ ಎಲ್ಲ ಮಕ್ಕಳ ಜೊತೆ ಬೆರೆಯೋಕ್ಕೆ ತುಂಬ ಚೆನ್ನಾಗಿದೆ. ಮಕ್ಕಳು ಅಷ್ಟೇ ಎಲ್ಲ ಚೆನ್ನಾಗಿ ಚೆನ್ನಾಗಿತ್ತು ಇವತ್ತಿನ ಡೇ. ಬೇಗನೆ ಮನೆಗೆ ಬಿಟ್ಬಿಟ್ರು, ಏನೂ ಇರಲಿಲ್ಲ ಅಷ್ಟೊಂದು. ನಾನು ಕೆಲವೊಂದು ಬುಕ್ಸ್ ಎಲ್ಲ ನೋಡಿಕೊಂಡೆ, ಯಾವ ಯಾವ್ಯಾವ ಯಾವ್ಯಾವ ಥರ ಬುಕ್ಸು ಇದೆ ಯಾವ್ಯಾವ ಕ್ಲಾಸ್ಗೆ ಅಂತ. ಜಸ್ಟ್ ಸಿಂಪಲಾಗಿ ಆಗಿ ನೋಡ್ಕೊಂಡಿದ್ದಷ್ಟೇ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಇನ್ನು ನಾಳೆಯಿಂದ ಇನ್ನು ಮಕ್ಕಳು ಜಾಸ್ತಿ ಬರ್ತಾರೆ. ಕರೆಕ್ಟಾಗಿ ಜೂನ್ ಫಸ್ಟ್ಗೆ ಫುಲ್ಲು ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಆದರೂ ನಾನು ಮಿಸ್ ಮಾಡ್ದಿರ ಹೋಗ್ತೀನಿ ನಾಳೆಯಿಂದ. ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ದೀನಿ, ಹೋಗ್ಬೋದು ಜೂನ್ ಫಸ್ಟ್ಗೆ. ಬಟ್ ಏನು ಅಂತಂದರೆ ಹೋಗೋಣ, ನನಗೂ ಸುಮ್ಮನೆ ಮನೇಲೇ ಇದ್ದೇನು ಮಾಡ್ತೀನಿ, ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಫಸ್ಟ್ ಡೇ ಸ್ಕೂಲ್ ಟೀಚರಾಗಿ ಮಾತ್ರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇನ್ನು ಮುಂದೆ ಮುಂದೆ ನೋಡಬೇಕು ಯಾವ ಥರ ಅಂತ. ಮಕ್ಳು ಕಮ್ಮಿ ಇತ್ತು, ಸೊ ಏನೂ ಅನ್ನಿಸ್ಲಿಲ್ಲ. ಮಕ್ಕಳೆಲ್ಲ ಜಾಸ್ತಿ ಇದ್ದಾಗ ಕ್ಲಾಸಸ್ ತೊಗೊಂಡಾಗ ಆವಾಗ ನೋಡಬೇಕು. ಏನಂದರೆ nursery L K G U K ಜಿಯಿಂದ ಏಯ್ತ್ವರೆಗೂ ಇದೆ ಕ್ಲಾಸಸ್ಸು. ಸೊ ಹೇಳಿದ್ರು ನಮ್ಮ ಟೀಚರ್ ಒಬ್ಬರು ಹೇಳಿದ್ರಲ್ಲಿ, ನಿಮ್ಮ ಮಗುನೂ ಕರ್ಕೊಂಬರ್ಬೋದು, ಇಲ್ಲೇ ಇರ್ತಾಳೆ, ನರ್ಸರಿ ಮಕ್ಕಳೆಲ್ಲ ಬರ್ತಾರೆ, ಇಲ್ಲೇ ಆಡ್ಕೊಂಡಿರ್ತಾಳೆ ಅಂತ ಹೇಳಿದ್ರು. ನೋಡೋಣ, ಇವಾಗ ಅಂಗನವಾಡಿಗೆ ಹಾಕಿದ್ದೀವಿ. ಅವಳೇನಾದರೂ ಅಲ್ಲಿ ನನ್ನ ಬಿಟ್ಟು ಇರಲ್ಲ ಅಂದರೆ ಅಲ್ಲೇ ಸ್ಕೂಲ್ಗೆ ಕರ್ಕೊಂಡು ಹೋಗೋದು. ನೋಡೋಣ, ಏನೋ ಒಂದು ಮಾಡೋಣ. ಸೊ ಚೆನ್ನಾಗಿತ್ತು ನನಗಂತೂ ಎಕ್ಸ್ಪೀರಿಯೆನ್ಸು. ಮಾಡ್ತೀನಿ ಟೀಚರಾಗಿ ಅಂತ ಅನ್ನಿಸ್ತು ಅಲ್ಲಿ. ಏನು ಹಳ್ಳಿ ಅಲ್ವಾ, ಇಲ್ಲಿ ಮಕ್ಕಳೆಲ್ಲ ಕಮ್ಮಿ, ಸ್ಟ್ರೆಂತ್ ಸ್ಟ್ರೆಂತ್ ಎಲ್ಲ ಕಡಿಮೆನೇ ಇದೆ. ಸೊ ಟೀಚ್ ಮಾಡ್ಬೋದು, ಮಕ್ಕಳು ಕಡಿಮೆ ಇರೋದ್ರಿಂದ ಹ್ಯಾಂಡಲ್ ಮಾಡ್ಬೋದು, ಪರವಾಗಿಲ್ಲ. ಸೊ ನೋಡೋಣ ಮುಂದಕ್ಕೆ. ನಾನಂತೂ ಅಂದ್ಕೊಂಡಿದ್ದೀನಿ ಮಕ್ಕಳಿಗೆ ಚೆನ್ನಾಗಿ ಟೀಚ್ ಮಾಡಬೇಕು, ಒಳ್ಳೆ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಡೆಯುತ್ತಾ ಅಂತ ನೋಡಬೇಕು. ಹಾಗೆ ಬಿ ಎಡು ಕೂಡ ಮಾಡ್ಕೊಬೇಕು. ನಾನು ಒಂದು ಕಡೆ ಮರೆತು ಇನ್ನೊಂದು ಕಡೆ ಇದು ಮಾಡಿದ್ರೆ ಅದು ಹೆಂಗೆಂಗೋ ಆಗ್ಬಿಡುತ್ತೆ. ನನಗೆ ಈ ಕಡೆ ಬಿ ಎಡ್ ಓದೋ ಕಡೆಯೂ ಕೂಡ ಫುಲ್ ಕಾನ್ಸಂಟ್ರೇಷನ್ ಇರಬೇಕು, ಯಾಕಂದರೆ ಬಿ ಎಡಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತೆಗಿಬೇಕು.
ಹಾಗೆ ನಾನು ಟೀಚರಾಗೂ ಕೂಡ ನಾನು ಒಳ್ಳೆ ಟೀಚರಾಗಿ ಹೆಸರು ತೊಗೊಬೇಕು. ಸೊ ಎರಡೂ ಇದೆ, ನೋಡೋಣ. ಹಾಗೆ ಫ್ರೆಂಡ್ಸ್, ಒಂದು ವಿಷಯ ಹೇಳ್ತೀನಿ. ನನ್ನ ಫ್ರೆಂಡು ಡಿಗ್ರಿ ಮೇಟ್ ಒಬ್ಬಳು ವಾಟ್ಸಪ್ಪಲ್ಲಿ ಒಂದು ಸ್ಟೇಟಸ್ ಹಾಕಿದ್ಲು, ಒಂದು ಒಳ್ಳೆ ಮೆಸೇಜು. ಸೊ ಅದರಲ್ಲಿ ಏನಿತ್ತು ಅಂದರೆ, U K G L K ಜಿಗೆಲ್ಲ ಯಾಕೆ ಲಕ್ಷಾಂತರ ಫೀಸ್ ಕಟ್ಟಿ ಮಕ್ಕಳನ್ನ ಸೇರಿಸ್ತೀರಾ, ಓದೋ ಮಕ್ಕಳು ಎಲ್ಲಿದ್ದರೂ ಓದ್ತಾರೆ, ಯಾವ ಥರ ವಿದ್ಯಾಭ್ಯಾಸ ಕೊಟ್ಟರು ಅವರು ಕಲೀತಾರೆ. ಸೊ ಏನಕ್ಕೆ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಚಿಕ್ಕ ಕ್ಲಾಸ್ಗೆ ಯಾಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡ್ತೀರಾ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಮೆಸೇಜ್ ಬಂದಿತ್ತು. ಸೊ ಅದು ನಿಜ ಅನಿಸುತ್ತೆ. ನಾವು ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡು ಇಲ್ಲ, ಆ ಆ ಮಕ್ಕಳಿಗೆ ನಾವು ಅಷ್ಟು ಲಕ್ಷ ಲಕ್ಷ ಅಮೌಂಟ್ ಕೊಟ್ಟು ನಾವು ಫೀಸ್ ಕಟ್ಟಿ ಅವ್ರನ್ನ ಓದಿಸಿ ಆಮೇಲೆ ಮುಂದಕ್ಕೆ ಇನ್ನೂ ಕಷ್ಟಪಡೋದಕ್ಕಿಂತ ಏನೋ ದುಡ್ಡಿರೋರು ಕಡ ಇದು ಮಾಡ್ತಾರೆ. ಬಟ್ ಏನು ಅಂತಂದರೆ ಮಿಡ್ಲ್ ಕ್ಲಾಸ್ ಆಗಿರೋರು ಜಾಸ್ತಿ ಡೊನೇಷನ್ ಇರೋಂಥ ಸ್ಕೂಲಿಗೆ ಚ L K G U K ಜಿಗೆ ಹಾಕ್ಬಿಡ್ಬೇಕು ಅಂತ ನಾವು ಯೋಚನೆ ಮಾಡಬಾರ್ದು. ಯಾಕಂತಂದರೆ ನಮಗೂ ಮುಂದಕ್ಕೆ ಕಷ್ಟಕ್ಕೆ ಅದಾಗುತ್ತೆ, ಮತ್ತು ಫ್ಯೂಚರ್ಗೆ ಆ ಮಕ್ಕಳಿಗೆ ಆ ಅಮೌಂಟ್ ಇಡ್ಬೋದು. ಇವಾಗ ಎಲ್ಲ ಥರನೂ ಹೇಳ್ಕೊಡ್ತಾರೆ. ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಹೇಳ್ಕೊಡೋದು ಅದೇ, ಪ್ರೈವೇಟ್ ಸ್ಕೂಲಲ್ಲೂ ಹೇಳ್ಕೊಡೋದು ಅದೇ. ಏನಂತಂದರೆ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಒಂದು ಸ್ವಲ್ಪ ಫ್ಯೂಚರ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಸೇರಿಸ್ತಾರಲ್ವ ಮಕ್ಕಳನ್ನ. ಸೊ ನನಗನ್ಸೋ ಪ್ರಕಾರ ನಾನು ಅದೇ ಥರ ಥಿಂಕ್ ಮಾಡೋದು. ಅಷ್ಟು ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ಅಷ್ಟೊಂದು ಪ್ರೆಷರ್ ಕೊಡೋಂಥ ಸ್ಕೂಲ್ಸ್ಗೆ ಕಳ್ಸೋದ್ಕಿಂತ ಒಂದು ಸ್ವಲ್ಪ ಕಡಿಮೆ ಡೊನೇಷನ್ನು, ಕಡಿಮೆ ಫೀಸ್ ಇರೋಂತಹ ಸ್ಕೂಲ್ಗೆ ಕಳಿಸೋದು ಬೆಟರು. ಇನ್ನು ಮಿಕ್ಕ ಅದೇ ಅಮೌಂಟ್ನ ಮಕ್ಕಳಿಗೆ ಅಂತ ಫ್ಯೂಚರ್ಗೆ ಇಡೋದು ಇನ್ನೂ ಇಂಪಾರ್ಟೆಂಟ್. ಇನ್ನು ಮಕ್ಕಳು ಬೆಳೀತಾ ಬೆಳೀತಾ ಇವಾಗ ಫಿಫ್ತು, ಏಯ್ತು, ಟೆಂತು ಆ ಥರ ಬರ್ತಾರಲ್ಲ, ಸೊ ಅವಾಗ ಒಳ್ಳೊಳ್ಳೆ ಸ್ಕೂ ಸ್ಕೂಲ್ಸ್ಗೆ ನಾವು ಜಾಯಿನ್ ಮಾಡಿದ್ರೆ ಆವಾಗ ಮಕ್ಕಳು ಅವ್ರ ನಾಲೆಜ್ಗೆ ತಕ್ಕಂತೆ ಇನ್ನೂ ಒಳ್ಳೆ ನಾಲೆಜು ಸಿಗುತ್ತೆ ಮಕ್ಕಳಿಗೆ. ಅವಾಗ ಕರೆಕ್ಟಾಗಿ ನಾವು ಅವಾಗ ಕೊಡೋ ಕೊಡೋ ಫೀಸ್ಗೆ ಆ ಮಕ್ಕಳಿಗೂ ಓದೋದಕ್ಕೂ ಕರೆಕ್ಟಾಗಿ ಆಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬ ಪ್ರೆಷರ್ ಇರುತ್ತೆ. ನಾವು ದೊಡ್ಡ ದೊಡ್ಡ ಸ್ಕೂಲಲ್ಲಿ ಹಾಕಿದ್ರೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಲೇಬೇಕು, ಹಾಗೆ ಇದು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋದು ಮಕ್ಕಳ ಮೇಲೆ ಜಾಸ್ತಿ ಪ್ರೆಷರ್ ಇರುತ್ತೆ. ಆ ಮಕ್ಕಳಿಗಿಂತ ಪೇರೆಂಟ್ಸ್ ಮೇಲೆ ಜಾಸ್ತಿ ಪ್ರೆಷರ್ ಕೊಡ್ತಾರೆ. ಸೊ ಏನು ಅಂತಂದರೆ ಆಟ ಆಡೋ ವಯಸ್ಸು ಇನ್ನೂ ಮಕ್ಕಳು ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಬರೋವರೆಗೂ, ಸೊ ಅವರು ಮಕ್ಕಳು ಆಡ್ಕೊಂಡಿರಲಿ ಅಂತಲೇ ಒಂದು ಸ್ವಲ್ಪ ಬಿಡಬೇಕು. ಒಳ್ಳೊಂದು ಎಜುಕೇಷನ್ನು ಕೂಡ ಚೆನ್ನಾಗಿ ಕೊಡುವಂಥ ಸ್ಕೂಲಲ್ಲಿ ಕಡಿಮೆ ಡೊನೇಷನ್ ಇರೋ ಕಡೆ ಸೇರಿಸಿದ್ರೆ ಒಳ್ಳೆಯದು ಅನಿಸುತ್ತೆ. ನಾನಾದರೂ ಹಂಗೆ ಮಾಡ್ತೀನಿ. ಯಾಕಂತಂದರೆ ಇವಾಗ ದುಡ್ಡನ್ನ ಕೂಡಿಕ್ಕಿದ್ರೆ ಮುಂದಕ್ಕೆ ಆ ಮಗುಗೆ ಒಳ್ಳೆ ಎಜುಕೇಷನ್ ಕೊಡ್ಬೋದು, ನನ್ನ ಮಗಳಿಗೆ ಒಂದು ಒಳ್ಳೆ ಸ್ಕೂಲಿಗೆ ಸೇರಿಸಿ. ಇವಾಗಿಂದನೇ ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನಗೆ ಇವತ್ತು ಸ್ಕೂಲ್ಗೆ ಹೋದಾಗ ಹಾಗೆ ಅನ್ನಿಸ್ತು, ಎಲ್ಲಾದರೂ ಮಕ್ಳಿಗೆ ಒಂದೇ ಎಜುಕೇಷನ್ ಅಲ್ವಾ ಕೊಡೋದು.
ಏನು ಅಂತಂದರೆ ಇಲ್ಲಿ ಚಿಕ್ಕ ಚಿಕ್ಕ ಸ್ಕೂಲಲ್ಲಿ ಆ ಮಕ್ಳಿಗೆ ಅಷ್ಟೊಂದು ಪ್ರೆಷರ್ ಕೊಡಲ್ಲ, ಆಟ ಆಡ್ಕೊಂಡು ಚೆನ್ನಾಗಿರಲಿ, ಎಷ್ಟು ಎಷ್ಟು ಮಗು ಕಲಿಯುತ್ತೋ ಅಷ್ಟೇ ಕಲ್ಸೋಕೆ ನೋಡ್ತಾರೆ. ಅದೇ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಅಂತಂದರೆ ಫುಲ್ಲು ಆ ಮಗು ಮೇಲೆ ಹೆಂಗೆ ಪ್ರೆಷರ್ ಹಾಕ್ತಾರೆ, ಆ ಮಗು ಮಾರ್ಕ್ಸ್ ತೊಗೊಂಡಿಲ್ಲ ಅಂತಂದರೆ ಹೆಂಗೆ ಆ ಮಗುವನ್ನ ಅಳಿಸ್ಬಿಡ್ತಾರೋ ಅದನ್ನ ಹೇಳೋಕ್ಕಾಗಲ್ಲ. ಆ ಮಕ್ಕಳು ತಂದೆ ತಾಯಿ ಮೇಲೆ ತುಂಬ ಪ್ರೆಷರ್ ಕೊಡ್ತಾರೆ. ತಂದೆ ತಾಯಿ ಏನು ಮಾಡ್ತಾರೆ, ಮಕ್ಳ ಮೇಲೆ ಪ್ರೆಷರ್ ಕೊಡ್ತಾರೆ. ಸೊ ಓದು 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 ಅಂತ ಆ ಚಿಕ್ಕ ವಯಸ್ಸಿಗೆ ಆ ಮಕ್ಳಿಗೆ ಹಂಗೆ ಇಟ್ಬಿಟ್ರೆ ಅವರು ಮೆಂಟಲಿ ಅವ್ರು ಬೆಳೆಯೋದೇ ಇಲ್ಲ, ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಮಕ್ಕಳು. ಸೊ ಅವರು ಚಿಕ್ಕ ವಯಸ್ಸಲ್ಲಿ ಅವ್ರ ಮ ಎಷ್ಟು ಆಗುತ್ತೋ ಆ ಮಕ್ಕಳಿಗೆ ಓದೋಕ್ಕೆ, ಎಷ್ಟು ನಾಲೆಜು ಆ ಮಗುಗೆ ಹೋಗುತ್ತೋ ಅಷ್ಟರಲ್ಲೇ ಬೆಳೀಲಿ. ಆಮೇಲೆ ಮುಂದೆ ಮುಂದೆ ಆ ಮಗುಗೆ ಚೆನ್ನಾಗಿ ನಾಲೆಜ್ ಕೊಡ್ಬೋದು. ನಾನಾದರೂ ಹಿಂಗೆ ಥಿಂಕ್ ಮಾಡ್ತೀನಿ. ಸೊ ಇದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಹೇಳಿ, ನಾನು ಹೇಳಿದ್ದು ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು. ಬರೀ U K G, L K G, first ಸ್ಟ್ಯಾಂಡರ್ಡ್ಗೆಲ್ಲ ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಮಗುನ ಓದಿಸೋದು ಅವಶ್ಯಕತೆ ಇದೆಯಾ ಅಂತ ಹೇಳಿ. ದುಡ್ಡಿರೋರು ಏನು ಬೇಕಾದರೂ ಮಾಡ್ತಾರೆ. ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸವರು ಇವಾಗ ಹಣ ಕೂಡಿ ಕೂಡಿಕ್ಕಿಷ್ಟು ಮುಂದೆ ಮಕ್ಕಳಿಗೆ ಯೂಸ್ ಆಗುತ್ತೆ. ಸೊ ಒಳ್ಳೆ ಫ್ಯೂಚರ್ ಕೊಡಬೇಕು ಅಂತ ಅಂದ್ಕೊಂಡ್ರೆ ಮಕ್ಕಳಿಗೆ ನಾವು ದುಡ್ಡನ್ನ ಉಳಿಸ್ಲೇಬೇಕು, ಜಾಸ್ತಿ ಡೊನೇಷನ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇವಾಗ ಮಧ್ಯಾಹ್ನ ಅಡುಗೆ ಮಾಡಿ ಎಲ್ಲ ರೆಡಿಯಾಗಿದೆ. ಅಡುಗೆ ಮಾಡಿ ಊಟ ಮಾಡಬೇಕು. ಊಟ ಆದಮೇಲೆ ಮತ್ತೆ ಸಿಗ್ತೀನಿ.
ಈವ್ನಿಂಗು ಆರೆಂಜ್ ಇತ್ತು, ಸೊ ಆರೆಂಜ್ ಜ್ಯೂಸ್ ಬೇಕು ಅಂದ್ಲು ಕೃತಿಕ್ಷಾ. ಅದಕ್ಕೆ ಅವಳಿಗೆ ಅಂತ ಆರೆಂಜ್ ಜ್ಯೂಸ್ ಮಾಡಿಕೊಟ್ವಿ. ಅವಳು ಸ್ವಲ್ಪ ಕುಡಿದ್ಲು, ಆಮೇಲೆ ಕುಡ್ದಿಲ್ಲ. ಸೊ ನಾನು ಕುಡಿದೆ ಆರೆಂಜ್ ಜ್ಯೂಸು. ಹಾಗೆ ನನ್ನ ಹಸ್ಬೆಂಡು ಆಮೇಲೆ ಅಪ್ಪ ಎಲ್ಲರೂ ಕುಡಿದ್ರು ಆರೆಂಜ್ ಜ್ಯೂಸು. ಸೊ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಸಕ್ಕರೆ ಹಾಕಿದ್ರು ನನ್ನ ಹಸ್ಬೆಂಡು, ಆದರೂ ಕುಡಿದ್ಬಿಟ್ಟೆ. ನಾನು ಸಕ್ಕರೆ ಅವಾಯ್ಡ್ ಮಾಡ್ತೀನಿ ಶುಗರ್ ಇರೋದಕ್ಕೆ, ಬಟ್ ಕುಡಿದ್ಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬಟ್ಟೆಗಳು ನೋಡಿ ಒಗೆಯೋಕ್ಕೆ ಎಷ್ಟು ಬಟ್ಟೆಗಳು ಹಾಕಿದ್ದೀವಿ, ಅದರಲ್ಲೆಲ್ಲ ಜಾಸ್ತಿ ನಂದು ನನ್ನ ಮಗಳದೇ ಇದೆ. ಈಗ ನೈಟು ಮನೇಲಿ ಎಲ್ಲರದು ಊಟ ಆಯಿತು. ಸೊ ಟಿ ವಿ ನೋಡ್ತಾ ಕೂತಿದ್ವಿ. ನನ್ನ ಮಗಳು ಕಪ್ಪೆ ಥರ ಬರ್ತೀನಿ ಅಂತ ಹೇಳಿಬಿಟ್ಟು, ನೋಡಿ ಹೇಗೆ ಬರ್ತಾಳೆ ಕಪ್ಪೆ ಥರ ಅಂತ ಅಂದ್ಬಿಟ್ಟು. ನನ್ನ ಮಗಳು ಸುಮ್ಮನೆ ಇರಲ್ಲ, ಏನೋ ಒಂದು ಮಾಡ್ತಾ ಇರಬೇಕು, ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ. ಹಾಗೆ ನೋಡಿ ಹೊಟ್ಟೆಲಿರೋ ಪಾಪುಗೂ ಕೂಡ ಪಪ್ಪಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಪಪ್ಪಿ ಕೊಟ್ಟಳು. ತಮ್ಮ ತಮ್ಮ ಬೇಕು ತಮ್ಮ ಬೇಕು ಅಂತಾಳೆ. ಸುಮಾರು ಸರಿ ತಮ್ಮ ಬೇಕು ಅಂತಾಳೆ, ಒಂದೊಂದು ಸರಿ ನನಗೆ ತಂಗಿ ಬೇಕು ಅಂತ ಹೇಳ್ತಾಳೆ. ಎರಡೂ ಆಗಲ್ಲ, ನೀನು ಒಂದು ಹೇಳು ಅಂತ ಹೇಳಿದ್ರೆ ತಮ್ಮ ಬೇಕು ಅಂತ ಹೇಳ್ತಾಳೆ. ಹಾಂ, ಸೊ ಆಯಿತು. ಇನ್ನೇನು ಬೇಗ ಈ ನಡುವೆ ಬೇಗ ನಿದ್ದೆ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಹೋಗೋದಿರುತ್ತಲ್ವ, ಸೊ ಅದಕ್ಕೆ ನಿನ್ನೆ ರಾತ್ರಿಯೇ ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡೆ, ಯಾವುದಾದ್ರು ಸ್ಕೂಲಿಗೆ ಹಾಕ್ಕೊಂಡು ಹೋಗಬೇಕು ಡ್ರೆಸ್ಸುಗಳನ್ನೆಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಯಿತಾ? ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.